ಇತ್ತೀಚಿನ ಕಾಲಘಟ್ಟದಲ್ಲಿ ಅತಿ ವೇಗವಾಗಿ ಹರಡುತ್ತಿರುವ ಸುಳ್ಳು ಸುದ್ದಿಗಳಿಗೆ ಕಡಿವಾಣ ಹಾಕಬೇಕಾದರೆ ಸಾಮಾಜಿಕ ಜಾಲತಾಣದಲ್ಲಿ ಪತ್ರಿಕಾ ಮಾಧ್ಯಮ ಹಿಡಿತ ಸಾಧಿಸುವ ಅನಿವಾರ್ಯತೆ ಇದೆ ಎಂದು ಕೊಡಗು ವಿಶ್ವವಿದ್ಯಾನಿಲಯದ ವಿಶೇಷ ಅಧಿಕಾರಿ ಮೇಚಿರ ರವಿಶಂಕರ್ ನಾಣಯ್ಯ ಅಭಿಪ್ರಾಯಪಟ್ಟರು. ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ನಡೆದ ಕೊಡಗು ಪ್ರೆಸ್ ಕ್ಲಬ್ ವಾರ್ಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಹಿಂದಿನ ಕಾಲದಲ್ಲಿ ಬದುಕಿನ ಮೌಲ್ಯಗಳಿಗೆ ಹೆಚ್ಚು ಒತ್ತು ನೀಡಲಾಗ್ತಿತ್ತು. ಬದಲಾದ ಕಾಲಘಟ್ಟದಲ್ಲಿ ಮಾನವೀಯ ಮೌಲ್ಯಗಳನ್ನು ಮರೆತಿರುವುದು ಸಮಾಜದ ಅನೇಕ ಸಮಸ್ಯೆಗಳಿಗೆ ಕಾರಣವಾಗಿದೆ. ಜನರಲ್ಲಿ ಮತ್ತೆ ಮೌಲ್ಯಗಳನ್ನು ಮೂಡಿಸುವಲ್ಲಿ ಪತ್ರಿಕಾ ಮಾಧ್ಯಮದ ಪಾತ್ರ ಮಹತ್ತರವಾಗಿದೆ. ಮನೆಯೇ ಮೊದಲ ಪಾಠಶಾಲೆ ಎಂಬ ಮಾತಿನಂತೆ ಪೋಷಕರು ಮಕ್ಕಳಿಗೆ ಎಳೆ ವಯಸ್ಸಿನಿಂದಲೇ ಜೀವನದ ಮೌಲ್ಯಗಳನ್ನು ಕಲಿಸಿಕೊಡಬೇಕು ಎಂದರು. ಪತ್ರಿಕೋದ್ಯಮವು ಪ್ರಜಾಪ್ರಭುತ್ವದ ನಾಲ್ಕನೇ ಆಧಾರ ಸ್ತಂಭ ಇದ್ದಂತೆ. ಈ ವೃತ್ತಿಯನ್ನು ಜವಾಬ್ದಾರಿಯುತವಾಗಿ ನಿಷ್ಠೆಯಿಂದ ನಿಭಾಯಿಸುವುದು ಕಷ್ಟಕರ. ಸಾಮಾಜಿಕ ಬದಲಾವಣೆಯನ್ನು ತರುವ ಮತ್ತು ಜನಾಭಿಪ್ರಾಯ ರೂಪಿಸುವ ಜವಾಬ್ದಾರಿ ಪತ್ರಕರ್ತರದ್ದಾಗಿರುತ್ತದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹರಡುವ ಸುಳ್ಳು ಸುದ್ದಿಗಳು ಜನರನ್ನು ಬೇಗ ತಲುಪುತ್ತಿರೋದ್ರಿಂದ ಮುಖ್ಯವಾಹಿನಿಯಲ್ಲಿರುವ ಮಾಧ್ಯಮದ ಹಿಡಿತ ಸಡಿಲವಾಗ್ತಿದೆ. ಇದು ಸಮಾಜಕ್ಕೆ ಮಾರಕವಾಗಿದ್ದು, ಪತ್ರಿಕಾ ಮಾಧ್ಯಮವು ಸಾಮಾಜಿಕ ಜಾಲತಾಣಗಳಲ್ಲಿ ಹಿಡಿತ ಸಾಧಿಸುವ ಮೂಲಕ ಸಮಾಜದಲ್ಲಿ ಆರೋಗ್ಯಕರ ವಾತಾವರಣ ನಿರ್ಮಿಸಬೇಕೆಂದು ಸಲಹೆ ನೀಡಿದರು.
ಈಗ ನೋಡಿದಾಗ ಈಗಿನ ಒಂದು ಪೀಳಿಗೆಯನ್ನು ನಾವು ಯಾವ ರೀತಿ ಅವರನ್ನು ನಾವು ತೊಡಗಿಸ್ಕೊಳ್ಬೇಕು ವಿದ್ಯಾರ್ಜನೆಯಲ್ಲಿ ಅಂತ ಹೇಳುವಾಗ ದೊಡ್ಡ ಸವಾಲು ನಮ್ಮ ಮುಂದೆ ಇರ್ತದೆ. ಇದಕ್ಕೆ ಮುಖ್ಯ ಕಾರಣ ಆ ಮೌಲ್ಯಗಳನ್ನು ನಾವು ನಮ್ಮ ಮಕ್ಕಳಿಗೆ ಪರಿಚಯ ಮಾಡಿಕೊಳ್ಳೇ ಇಲ್ಲ. ಅದು ಎಲ್ಲಿ ಅದರ ಒಂದು ಗ್ಯಾಪ್ ಇದೆ ಅಂತ ಗೊತ್ತಾಗೋದಿಲ್ಲ. ಅದು ಶಾಲಾ ಮಟ್ಟದಲ್ಲಿ ಗ್ಯಾಪ್ ಇದೆಯಾ ಅಥವಾ ಮನೆಯಲ್ಲಿ, ಮನೆಯೇ ಮೊದಲ ಪಾಠಶಾಲೆ ಅಂತಲೇ ಹೇಳ್ತೀವಿ. ಎಲ್ಲೋ ಒಂದು ಕಡೆ ಈ ಮೌಲ್ಯಗಳನ್ನು ಪರಿಚಯ ಮಾಡುವಲ್ಲಿ ನಾವು ತಪ್ಪಿದ್ದೇವೆ. ಈಗ ಆ ಘಟನೆಗೆ, ಬೆಂಗಳೂರಿನಲ್ಲಿ ನಡೆದ ಘಟನೆಗೆ ಬಂದಾಗ ನೋಡಿ, ಅಧಿಕಾರಿಗಳ ವೃತ್ತಿ ಧರ್ಮ ಇದೆ, ಅಧಿಕಾರಿಗಳ ವೃತ್ತಿ ಧರ್ಮ ಇದೆ, ಸರ್ಕಾರದ ಜವಾಬ್ದಾರಿ ಇದೆ, ಮತ್ತು ಮುಖ್ಯವಾಗಿ ಅಲ್ಲಿ ಅಪಾರ ಸಂಖ್ಯೆಯಲ್ಲಿ ಸೇರಿರುವಂತಹ ಒಂದು ಫ್ಯಾನ್ಸ್ ಅಂತ ಏನು ಕರಿತೀರಿ, ಆ ಜನಸಂದಣಿ, ಅವರು ಯಾವುದೇ ಮೌಲ್ಯವನ್ನು ಮರೆತು ಆ ಜನಸಂದಣಿಯ ಶಿಸ್ತನ್ನು ಅವರು ಅರಿತುಕೊಳ್ಬೇಕಾಗಿತ್ತು. ಒಂದು ಜನಸಂದಣಿ ಸೇರಿದಾಗ ಅದನ್ನು ಹೇಗೆ ನಿಭಾಯಿಸಬೇಕು, ಅದರ ಶಿಸ್ತೇನು, ಯಾರೋ ಒಬ್ಬರು ಬಿದ್ದಾಗ ಅವ್ರ ಮೇಲೆ ನಡ್ಕೊಂಡು ಹೋಗುವಂತಹ ಒಂದು ಪರಿಸ್ಥಿತಿಗೆ ನಾವು ನಮ್ಮ ಸಮಾಜ ತಲುಪಿದೆ ಅಂತ ಹೇಳಿದ್ರೆ ಮೌಲ್ಯಗಳು ಯಾವ ಮಟ್ಟದಲ್ಲಿದೆ ಅಂತ ನಮಗೆ ನಾವು ಪ್ರಶ್ನಿಸಬೇಕಾಗುತ್ತೆ. ಈ ಎಲ್ಲ ಸಮಸ್ಯೆಗಳಿಗೆ, ನಾವು ಸಮಾಜದಲ್ಲಿ ಕಾಣುವಂಥ ಎಲ್ಲ ಸಮಸ್ಯೆಗಳಿಗೆ ಮುಖ್ಯ ಕಾರಣ ಮೌಲ್ಯವನ್ನು ಮರೆತಿರೋದು. ಇದನ್ನು ಜನರಿಗೆ ಪರಿಚಯ ಮಾಡಿಕೊಳ್ಳುವ ಒಂದು ದೊಡ್ಡ ಜವಾಬ್ದಾರಿ ಪತ್ರಿಕಾ ಮಿತ್ರರಿಗೆ ಇದೆ, ಮಾಧ್ಯಮ ಮಿತ್ರರಿಗಿದೆ. ಯಾಕೆ ಅಂತ ಹೇಳಿದ್ರೆ ಸುದ್ದಿ ಮಾಹಿತಿ ಮತ್ತು ಒಂದು ದೃಷ್ಟಿಕೋನ ಮತ್ತು ಒಂದು ವಿಷಯದ ನಿರೂಪಣೆ ಮತ್ತು ವಿಶ್ಲೇಷಣೆ, ಇದ್ರ ಬಗ್ಗೆ ಜನರು ಮೊದಲನೇದಾಗಿ ತಿಳ್ಕೊಳ್ಳೋದು ಪತ್ರಿಕೆಯಿಂದ ಮಾತ್ರ. ಹಾಗಾಗಿ ಪತ್ರಿಕೆಯವರು ತುಂಬ ಜವಾಬ್ದಾರಿಯುತವಾಗಿ ಈ ಜನರ ಒಂದು ಅಭಿಪ್ರಾಯವನ್ನ ರೂಪಿಸೋದು ಮಾತ್ರ ಅಲ್ಲ, ಮೂಡಿಸುವ ನಿಟ್ಟಿನಲ್ಲಿ ಕೂಡ ಕೆಲಸ ಮಾಡಬೇಕಾಗುತ್ತೆ. ಹೆಚ್ಚು ವಿಷಯಗಳಿದೆ, ಆದರೆ ಈಗ ನಾನು ಕೆಲವು ಸಂಗತಿಗಳ.
ಮಡಿಕೇರಿ ತಾಲೂಕು ಎಸ್ಎನ್ಡಿಪಿ ಅಧ್ಯಕ್ಷ ಟಿಆರ್ ವಾಸುದೇವ್ ಮಾತನಾಡಿ, ಪತ್ರಿಕೋದ್ಯಮ ಜನರ ಧ್ವನಿಯಾಗಿದೆ. ಪತ್ರಕರ್ತರಿಗೆ ಸಮಾಜದಲ್ಲಿ ಮಹತ್ವದ ಸ್ಥಾನವಿದ್ದು, ಅವರು ಶಿಕ್ಷಕರಿದ್ದಂತೆ. ತಮ್ಮ ಶ್ರಮ ಹಾಗೂ ಬದ್ಧತೆಯಿಂದ ಸಾಮಾಜಿಕ ಅಭಿವೃದ್ಧಿಗೆ ಕಂಕಣಬದ್ಧರಾಗಿದ್ದಾರೆ. ಖಡ್ಗಕ್ಕಿಂತ ಲೇಖನಿ ಹರಿತ ಎಂಬಂತೆ ತಮ್ಮ ಪ್ರಭಾವಶಾಲಿ ಬರಹಗಳಿಂದ ಸಮಾಜದ ಅಂಕುಡೊಂಕನ್ನು ತಿದ್ದುತ್ತಾ ಸದಾ ಸಮಾಜದ ಪರ ಕೆಲಸ ಮಾಡುವ ಪತ್ರಕರ್ತರ ಸೇವೆ ಶ್ಲಾಘನೀಯ ಎಂದು ಬಣ್ಣಿಸಿದರು.
ಶ್ರೀಕೃಷ್ಣಂದು ಇದರಲ್ಲಿ ಒಂದು ಇದಿದೆ, ಏನಂತ ಹೇಳಿದ್ರೆ, ಕೆಳಗೆ ಪಾತಾಳದಲ್ಲಿ ಇರುವಂತವನನ್ನ ಕೈಲಾಸಕ್ಕೆ ತಗೊಂಡು ಹೋಗ್ಬೋದು, ಕೈಲಾಸದಲ್ಲಿ ಎಲ್ಲಿ ಅಷ್ಟು ಮೇಲ್ಗಡೆ ಇರುವವನ ಪಾತಾಳಕ್ಕೆ ತರುವಂತ ಶಕ್ತಿ ದೇವರಿಗಿದೆ. ಅದು ದೇವರು, ನಾವೆಲ್ಲ ನಂಬಿರೋದು ದೇವರು, ಆ ಶಕ್ತಿ ದೇವರಿಗಿದೆ. ಆ ದೇವ್ರದ್ದು ಶಕ್ತಿ ಹೇಗಿದೆ, ಅದೇ ಶಕ್ತಿ ನಿಜವಾಗಲೂ ಪತ್ರಕರ್ತರಿಗೆ. ಕಾರಣ ಏನು ಅಂತ ಹೇಳಿದ್ರೆ, ಉದಾಹರಣೆಗೆ ನಾನು ಕಾಡಲ್ಲಿ ಆ ಗಾಳಿಬೀಡು ಕುಗ್ರಾಮದಲ್ಲಿ ಯಾವುದೋ ಒಂದು ಕಾಡೊಳಗೆ ಅಲ್ಲೇ ಸುಮಾರು 30-35 ವರ್ಷ ಅಲ್ಲೇ ಇದ್ದೆ. ಏನೋ ಹೀಗೆ ಏನೋ ಒಂದು ಚಾನ್ಸ್ ಸಿಕ್ತು, ಒಂದು ಸ್ಕೂಲಲ್ಲಿ ಏನೋ ಒಂದು ಹೀಗೆ ಪ್ರಶಸ್ತಿ ಟೀಚರ್ಸ್ಗಳಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ ಅಲ್ಲಿ ಸಿಕ್ಕಿ ಅಲ್ಲಿಂದ ಬಂದೆ. ಈಗ ಆಲ್ಮೋಸ್ಟ್ ಒಂದು 10-100 ಜನರಿಗೆ ಟಿ.ಆರ್. ವಾಸುದೇವ ಅಂದ್ರೆ ಏನು ಅಂತೇಳಿ ಪರಿಚಯ ಮಾಡಿಕೊಟ್ಟವರು ನೀವು, ಪತ್ರಿಕೆಯವರು, ಮಾಧ್ಯಮದವರು. ಹಾಗೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಇಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೊಡಗಿನ ಪ್ರಥಮ ಪ್ರಜೆಗಳು ಇರ್ಬೋದು, ಇವರ ಎಲ್ರಿಗೆ ದೇವರಿಗಿಂತ ಪ್ರೇರಣೆ, ಶಕ್ತಿ, ಅವರಿಗೆ ಆ ಹೆಸರು ಬರ್ಲಿಕ್ಕೆ ನಿಜವಾಗ್ಲೂ ನೀವು ಕಾರಣ. ಎದೆ ಹೊತ್ಕೊಂಡು ಹೇಳ್ಬೋದು ನಿಮಗೆ ಅದು ಆನೆದು ದಪ್ಪ ಆನೆಗೆ ಗೊತ್ತಿಲ್ಲ ಅಂತ ಹೇಳಿದ ಹಾಗೆ ನಿಮಗೆ ಅದರ ಏನು ಅದರ ಬೆಲೆ ನಿಮಗೆ ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ, ಒಬ್ಬ ಸಮಾಜದಲ್ಲಿ ಈಗ ನಮ್ಮ ಇಲ್ಲಿ ಶಾಸಕರೇ ಇರ್ಬೋದು, ಶಾಸಕರು ಮಾಡಿರುವಂತ ಕೆಲಸಗಳನ್ನ ನಿಜವಾಗ್ಲೂ ಒಳ್ಳೇದು ಮಾಡಿದ್ದು ಕೆಟ್ಟದ್ದು ಮಾಡಿದ್ದು ಎರಡನ್ನೂ ಕೂಡ ನೀವು ಬರೀತೀರಿ, ಹೇಳ್ತೀರಿ. ಆದ್ರೆ ನಿಜವಾಗ್ಲೂ ಅವರೊಂದು ಹಂತಕ್ಕೆ ಬರಬೇಕು ಅಂದ್ರೆ ನಿಜವಾಗ್ಲೂ ಅದಕ್ಕೆ ಕಾರಣ ನೀವು. ಯಾಕೆಂತಂದ್ರೆ ಅವ್ರು ಯಾವುದೋ ಒಳ್ಳೆ ಕೆಲಸಗಳನ್ನ ಮಾಡಿದ್ರೆ ಅದನ್ನ ನೀವು ಪ್ರಚಾರ ಮಾಡ್ತೀರಿ, ನಾಲ್ಕು ಜನಗಳಿಗೆ ಗೊತ್ತಾಗ್ತದೆ ಅವ್ರು ಮಾಡಿರುವಂತ ಕೆಲಸ ಯಾವುದು. ಬರೀ ಶಾಸಕರಿಗೆ ಮಂತ್ರಿಗಳಿಗೆ ಅಂತಲ್ಲ. ಈಗ ನೋಡಿ, ಯಾವುದೋ ಒಂದು ವರದಿಗೆ ಸಿಕ್ತು ಅಂತ ಹೇಳಿದ್ರಿ, ಯಾರೋ ಸತ್ತೋದ್ರು ಅವರಿಗೊಂದು ಮನೆ ಕೊಟ್ಟ. ನಿಜವಾಗ್ಲೂ ನಾವೆಲ್ಲ ಇದ್ದೀವಿ, 10 ರೂಪಾಯಿ ದುಡಿತಾ ಇದ್ರಿ, ಅದರಲ್ಲಿ 10 ಪೈಸೆ, 10 ರೂಪಾಯಿ ದುಡಿಯೋದ್ರಲ್ಲಿ 10 ಪೈಸೆಯನ್ನ ನಾವು ಈ ಹುಟ್ಟಿರುವಂತ ಈ ಸಮಾಜದಲ್ಲಿ ಸಮಾಜಕ್ಕೆ ಏನಾದ್ರೂ ಒಂದು ಕಾಣಿಕೆ ಕೊಡ್ಬೇಕು. ಅದನ್ನ ಎಲ್ರಿಗೂ ಮನದಟ್ಟ ಆಗ್ಬೇಕು. ನೀವುಗಳು ಮಾಡುವ ಕೆಲಸ ಹಣ ಕೊಟ್ಟು ಮಾಡದಿದ್ರು ನೀವು ಪತ್ರಿಕೆಯಲ್ಲಿ ಎಲ್ಲರನ್ನ.
ಕೊಡಗು ಪ್ರೆಸ್ ಕ್ಲಬ್ ಸೌಹಾರ್ದ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷರಾದ ಅಜ್ಜಮಾಡ ರಮೇಶ್ ಕುಟ್ಟಪ್ಪ ಮಾತನಾಡಿ, ಸೋರುತಿಹುದು ಮೀನಾಳ ಮನೆಯ ಮಾಳಿಗೆ ಎಂಬ ಪತ್ರಕರ್ತ ಇಸ್ಮಾಯಿಲ್ ಕಂಡಕರೆ ಅವರ ವರದಿಯ ಫಲಶ್ರುತಿಯಾಗಿ ಶಾಸಕ ಮಂತರ್ಗೌಡ ಅವರು ಮೀನಾ ಕುಟುಂಬಕ್ಕೆ ಮನೆ ನಿರ್ಮಿಸಿಕೊಟ್ಟಿದ್ದು, ಜೂನ್ 9ರಂದು ಮನೆ ಹಸ್ತಾಂತರ ಕಾರ್ಯಕ್ರಮ ನಡೆಯಲಿದೆ. ಇಂತಹ ಪರಿಣಾಮಕಾರಿ ವರದಿಗಳು ಹೆಚ್ಚೆಚ್ಚು ಪ್ರಕಟಗೊಳ್ಳಬೇಕೆಂದು ಹೇಳಿದರು.
ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಪತ್ರಕರ್ತರಿಗೆ ಅತ್ಯುತ್ತಮವಾದಂತಹ ವರದಿ ಬರೆದಂಥ ಮೂವರು ಪತ್ರಕರ್ತರಿಗೆ ಪ್ರಶಸ್ತಿ ಪ್ರದಾನ ನಡೀತಾ ಇದೆ. ಅದರೊಂದಿಗೆ ರಾಜ್ಯ ಮಟ್ಟದ ಕರ್ನಾಟಕ ಕಾರ್ಯನಿರತ ಪತ್ರ ಸಂಘದಿಂದ ಅತ್ಯುತ್ತಮ ವರದಿಗಾಗಿ ಪ್ರಶಸ್ತಿ ಪಡೆದಂಥ ನಾಲ್ವರು ಕ್ಲಬ್ಬಿನ ಸದಸ್ಯರಿಗೆ ಗೌರವಿಸುವಂತಹ ಕಾರ್ಯಕ್ರಮಗಳು ನಡೀತಾ ಇದೆ. ಸಹಜವಾಗಿ ರವಿಶಂಕರ್ ಸರ್ ಪ್ರಸ್ತುತ ಮಾಧ್ಯಮಗಳು ಅಥವಾ ಸಮಾಜ ವ್ಯವಸ್ಥೆ ಅದರ ಬಗ್ಗೆ ಬಹಳಷ್ಟು ಪರಿಣಾಮಕಾರಿಯಾಗಿ ಜನತೆ ಮುಂದೆ ಅಥವಾ ನಮ್ಮ ಮಾಧ್ಯಮದವರ ಮುಂದೆ ತೆರೆದಿಟ್ಟಿದ್ದಾರೆ. ಪ್ರಿಂಟ್ ಮೀಡಿಯಾ, ಮುದ್ರಿತ ಮಾಧ್ಯಮ ಇರ್ಬೋದು, ದೃಶ್ಯ ಮಾಧ್ಯಮ ಇರ್ಬೋದು, ಅದರೊಂದಿಗೆ ಪ್ರಸ್ತುತ ಹೆಚ್ಚು ಪರಿಣಾಮಕಾರಿಯಾಗಿ ಜನರನ್ನು ಗಮನ ಸೆಳೆಯುತ್ತಿರುವಂತಹ ಸಾಮಾಜಿಕ ಮಾಧ್ಯಮಗಳ ಬಗ್ಗೆ ಸಹ ಬೆಳಕು ಚೆಲ್ಲಿದ್ದಾರೆ. ಸಾಂಪ್ರದಾಯಿಕ ಮಾಧ್ಯಮಗಳು ಸಹ ಇವತ್ತು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಆ ಎಲ್ಲ ಅವರು ಸಹ ಸಾಮಾಜಿಕ ಮಾಧ್ಯಮದಲ್ಲಿ ಇದ್ದರೆ ಮಾತ್ರ ಜನರಿಗೆ ರೀಚ್ ಆಗೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳೋದನ್ನು ನಾವು ಸಹ ಜೀವಂತ ಸಾಕ್ಷಿಗಳು.
ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ ಮಾತನಾಡಿ, ಕೊಡಗಿನ ಆರಂಭದ ಪತ್ರಿಕೋದ್ಯಮಕ್ಕೂ ಇತ್ತೀಚಿನ ಪತ್ರಿಕೋದ್ಯಮಕ್ಕೂ ಸಾಕಷ್ಟು ವ್ಯತ್ಯಾಸಗಳಿವೆ. ಆಗಿನ ಪತ್ರಕರ್ತರಲ್ಲಿ ಇದ್ದ ಆಸಕ್ತಿ ಈಗಿನವರಲ್ಲಿ ಇಲ್ಲದಾಗಿದೆ. ಪ್ರಶಸ್ತಿಗಳು ಪತ್ರಕರ್ತರ ಇರುವಿಕೆ ಮತ್ತು ತೂಕವನ್ನು ಪ್ರತಿಬಿಂಬಿಸುತ್ತದೆ. ಆದ್ರಿಂದ ಪತ್ರಕರ್ತರು ವಿಶೇಷ ವರದಿಗಳ ಮೂಲಕ ಗಮನ ಸೆಳೆಯಬೇಕು. ಕೊಡಗು ಪ್ರೆಸ್ ಕ್ಲಬ್ ಮತ್ತು ಕಾರ್ಯನಿರತ ಪತ್ರಕರ್ತರ ಸಂಘ ಒಂದೇ ನಾಣ್ಯದ ಎರಡು ಮುಖಗಳಂತೆ ಕಾರ್ಯಾಚರಿಸಬೇಕೆಂದು ಹೇಳಿದರು.
ಬಹುಶಃ ನಮ್ಮ ಬದುಕಿನ ಒಂದು ಘಟ್ಟ ಅಂತ ಹೇಳಿದ್ರೆ ಅದು ಪ್ರಶಸ್ತಿ ಅಂತ ನಾನು ಭಾವಿಸ್ತೇನೆ. ಯಾವಾಗ ನಾವು ಪ್ರಶಸ್ತಿಯನ್ನು, ಯಾಕೆ ಅಂತ ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ, ಪ್ರಶಸ್ತಿ ಬಂದಂಥ ಸಂದರ್ಭದಲ್ಲಿ ಅವರ ಹೆಸರು ಪ್ರಕಟಣೆ ಆದ ತಕ್ಷಣ ಅನೇಕ ಜನ ನಮ್ಮನ್ನು ಕೇಳ್ತಾರೆ, ಇವ್ರು ಯಾವ ಪತ್ರಿಕೆಯಲ್ಲಿ ಇದ್ದಿದ್ದು, ಇವ್ರು ಏನು ವೃತ್ತಿ ಮಾಡ್ತಾ ಇದ್ರು ಅಂತ. ಹಾಗಾಗಿ ಪ್ರಶಸ್ತಿ ನಮ್ಮನ್ನ, ನಮ್ಮ ತೂಕವನ್ನ ಮತ್ತೆ ನಮ್ಮ ಇರುವಿಕೆಯನ್ನ ತೋರಿಸುತ್ತೆ ಅಂತ ನಾನು ಪದೇ ಪದೇ ಹೇಳ್ತೇನೆ. ಹಾಗಾಗಿ ಪ್ರಶಸ್ತಿಗೆ ಭಾಜನರಾದಂತಹ ಹಿರಿಯ ಪತ್ರಕರ್ತ ಆನಂದ್ ಕೊಡಗು, ಬಹುಶಃ ಕುಟ್ಟಪ್ಪ ಸರ್ ಮಾತಾಡ್ತಾ ಹೇಳಿದ್ರು ಚಿತ್ತಾರದ ಆಸ್ತಿ ಅಂತ, ಅದನ್ನು ಮನಪೂರ್ವಕವಾಗಿ ಒಪ್ಕೊಳ್ತೇನೆ. ಅದಕ್ಕಿಂತ ಹೆಚ್ಚಾಗಿ ನಾನು ಆನಂದನ ಪದಕೋಶ ಅಂತ ಕರೆಯೋದು. ಏನಾದ್ರು ಒಂದು ಪದಗಳ ಅರ್ಥ ನನಗೆ ಗೊತ್ತಿಲ್ಲದಿದ್ದರೆ ನಾನು ಡಿಕ್ಷನರಿಯಲ್ಲಿ ಬರ್ಕೊಂಡು ಬಂದು ಆನಂದನ ಕೇಳೋದು. 99.9% ಆನಂದ್ ನನಗೆ ಅದಕ್ಕೆ ಅರ್ಥಕ್ಕೆ ಏನು ಅರ್ಥ ಅಂತ ಹೇಳಿಕೊಡ್ತಾರೆ. 1% ಮಾತ್ರ ಕನ್ನಡದ ನಿಘಂಟನ್ನು ಹುಡುಕೋದು. ಆ ನಿಘಂಟು ಹುಡುಕಿ ಸಹ ಸೆಕೆಂಡ್ ಲೆಕ್ಕದಲ್ಲಿ ಆ ನಿಘಂಟಲ್ಲಿ ತೆಗಿತಾರೆ ಇಂಥ ಅರ್ಥ ಇದು ಅಂತ. ಆ ರೀತಿಯ ಪದಕೋಶವನ್ನ ಇಟ್ಕೊಳ್ಳೋಂಥ ಬಹುಶಃ ಎಲ್ಲೋ ತಡವಾಗಿ ಬಂತು ಅಂತ ಹೇಳಿದ್ರೆ ಇಲ್ಲ, ಆಸಕ್ತಿಯ ಕೊರತೆ ಆನಂದ್ಗೆ. ಬಹುಶಃ ಆಸಕ್ತಿ ಬೆಳೆಸ್ಕೊಂಡು ಹೋಗಿದ್ರೆ ಆನಂದ್ ಎಲ್ಲೋ ಬೆಳೆದಿರ್ತಿದ್ರು, ಯಾವುದೋ ಒಂದು ದೊಡ್ಡ ಮಟ್ಟದಲ್ಲಿ ಇರ್ತಿದ್ರು. ಆದ್ರೂ ಕೂಡ ಇವತ್ತು ಪ್ರಶಸ್ತಿಗೆ ಭಾಜನರಾದ ಹಿರಿಯ ಪತ್ರಕರ್ತ, ನನ್ನ ಮಿತ್ರ, ನನ್ನ ಗೆಳೆಯ ಆನಂದ್ ಕೊಡಗು ಅವರಿಗೂ, ಅದೇ ರೀತಿ ರಾಕೇಶ್ ಅವರಿಗೆ, ಆರಂಭದಿಂದ ರಾಕೇಶ್ ಹೇಳ್ತಾ ಇದ್ದೆ, ಏನೋ ಒಂದು ಕಲೆ ನಿನ್ನ ಹತ್ರ ಇದೆ, ಅದನ್ನ ಸಾಕ್ಷಾತ್ಕರಿಸಿದ್ದಾರೆ ರಾಕೇಶ್ ಅನೇಕ ಬಾರಿ ಅನೇಕ ಕಾರ್ಯಕ್ರಮಗಳ ಮೂಲಕ. ಅದೇ ರೀತಿ ಪ್ರಶಸ್ತಿಯನ್ನು ಕೂಡ ಇವತ್ತು ಪಡ್ಕೊಂಡಿದ್ದಾರೆ ರಾಕೇಶ್ಗೂ ಹಾಗೂ ಇಸ್ಮಾಯಿಲ್ ಕಂಡಕೆರೆ. ಇಸ್ಮಾಯಿಲ್ ಕಂಡಕೆರೆ ಚಿತ್ತಾರದ ಅತಿಥಿ ಅಲ್ಲ, ಗೌರವ ವರದಿಗಾರರಾಗಿ, ಅಲ್ಲ, ವೀಕ್ಷಕ ವರದಿಗಾರರಾಗಿ ಇಸ್ಮಾಯಿಲ್ ಕಂಡಕೆರೆ ಅವರು ಆರಂಭದಲ್ಲಿ ಚಿತ್ತಾರ ಕಾಲಿಟ್ಟಿದ್ದು. ಏನು ಅಂತಾನೆ ಗೊತ್ತಿರಲಿಲ್ಲ ಇಸ್ಮಾಯಿಲ್ಗೆ. ಕೇವಲ ಬರೀ ಫೋನ್ನಲ್ಲಿ ನನಗೆ ಇಸ್ಮಾಯಿಲ್ನ ಪರಿಚಯ, ಇಸ್ಮಾಯಿಲ್ ಕಳಿಸಿದಂಥದ್ದನ್ನು. ಮತ್ತು ಇಸ್ಮಾಯಿಲ್ಗೆ ಎಲ್ಲಿ ಕೂಡ ನೀನು ಚಿತ್ತಾರದಲ್ಲಿ ಕೆಲಸ ಮಾಡಬೇಡ ಅಂತ ಕೂಡ ನಾವು ಹೇಳಿರ್ಲಿಕ್ಕಿಲ್ಲ. ಬಹುಶಃ ಆ ಖುಷಿ ನನಗೆ ಇವತ್ತು ಕೂಡ ಇದೆ. ಇಸ್ಮಾಯಿಲ್ ಅದನ್ನ ಪದೇ ಪದೇ ನೆನೆಸ್ಕೊಳ್ತೀರಾ. ಇಸ್ಮಾಯಿಲ್ ಕಂಡಕೆರೆ ಕೂಡ ಪತ್ರಕರ್ತರು ಅಂತ ಹೇಳೋದನ್ನ ಗುರುತಿಸಿಕೊಂಡಿದ್ದೀರಾ ನಿಮ್ಮ ಎಳೆಯ ವಯಸ್ಸಿನಲ್ಲಿ. ಬಹುಶಃ ನಿಮ್ಗೆಲ್ಲರಿಗೂ ಸಹ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜೀರ ಬಿ ಅಯ್ಯಪ್ಪ, ಕೊಡಗಿನ ಪತ್ರಕರ್ತರು ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಯುವ ಪತ್ರಕರ್ತರು ಪತ್ರಿಕೋದ್ಯಮದತ್ತ ಮುಖ ಮಾಡಬೇಕು. ಇಲ್ಲಿ ಸಾಕಷ್ಟು ಅವಕಾಶಗಳಿದ್ದು ಸಮಾಜಮುಖಿಯಾಗಿ ಸೇವೆ ಸಲ್ಲಿಸಲು ಇದು ಉತ್ತಮ ಕ್ಷೇತ್ರ ಎಂದರು.
ಮುಂದಿನ ದಿನಗಳಲ್ಲೂ ಸಹ ಒಳ್ಳೊಳ್ಳೆ ಸುದ್ದಿಗಳು ನಿಮ್ಮ ಮುಖಾಂತರ ಬರಲಿ, ಸಮಾಜಕ್ಕೆ ಒಳ್ಳೇದಾಗಲಿ. ಯಾವಾಗಲೂ ಪತ್ರಕರ್ತರಿಂದ ಸಮಾಜಕ್ಕೆ ಒಳ್ಳೇದಾಗಬೇಕು, ಸಮಾಜವನ್ನು ತಿದ್ದುವಂತಹ ಕೆಲಸ ಆಗಬೇಕು, ತುಂಬ ಜನರಿಗೆ ಉಪಕಾರ ಆಗುವಂತಹ ಕೆಲಸ ಆಗಬೇಕು. ಈಗಾಗಲೇ ಕೊಡಗಿನ ಪತ್ರಕರ್ತರು ಆ ಕೆಲಸವನ್ನು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಂಪಾರ್ಷಲ್ ಆಗಿ ನ್ಯೂಸ್ ಮಾಡ್ತಾ ಇದ್ದಾರೆ, ಒನ್ ಸೈಡ್ ಆಗಿ ನ್ಯೂಸ್ ಮಾಡ್ತಾ ಇಲ್ಲ. ಎಲ್ಲರಿಗೂ ಈ ರಾಜ್ಯದಲ್ಲಿ ಒಂದು ಮಾದರಿಯಾಗಿರುವಂತಹ ಪತ್ರಕರ್ತರು ನಮ್ಮ ಕೊಡಗಿನ ಪತ್ರಕರ್ತರು. ಕೊಡಗಿನ ಪತ್ರಕರ್ತರು ರಾಜ್ಯದಲ್ಲೇ ಒಂದು ಒಳ್ಳೊಳ್ಳೆ ಹೆಸರನ್ನು ತಂದಿದ್ದಾರೆ. ಈಗಾಗಲೇ ಹಲವು ಪ್ರಶಸ್ತಿಗಳನ್ನು ಸಹ ರಾಜ್ಯ ಮಟ್ಟದಲ್ಲಿ ಪಡೆದಂತಹ ಪತ್ರಕರ್ತರು ನಮ್ಮ ಕೊಡಗು ಜಿಲ್ಲಾ ಪತ್ರಕರ್ತರು. ಇನ್ನೂ ಒಳ್ಳೊಳ್ಳೆ ಯಂಗ್ಸ್ಟರ್ಸ್ ಸಹ ಮುಂದೆ ಬರಬೇಕು. FMC ಕಾಲೇಜಿನಲ್ಲಿ ಸಹ ಜರ್ನಲಿಸಮ್ ಸ್ಟ್ರೆಂತ್ ತುಂಬ ಕಡಿಮೆ ಆಗ್ತಾ ಇದೆ. ಜರ್ನಲಿಸಮ್ ಬಗ್ಗೆ ಅಭಿಮಾನ ತುಂಬ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ ಕಾಣಿಸ್ತದೆ. ಆದರೆ ಇದರಲ್ಲಿ ತುಂಬ ಅಪಾರ್ಚುನಿಟೀಸ್ ಇದೆ ಮತ್ತು ತುಂಬ ಬೆಳೀಲಿಕ್ಕೂ ಸಹ ಅವಕಾಶಗಳಿದೆ. ಮತ್ತು ಸಮಾಜಕ್ಕೆ ಸಹ ಒಂದು ಒಳ್ಳೆ ಕೆಲಸ ಮಾಡಲಿಕ್ಕೆ ಒಂದು ಪತ್ರಿಕೋದ್ಯಮ ತುಂಬ.
ಕಾರ್ಯಕ್ರಮಕ್ಕೂ ಮುನ್ನ ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜೀರ ಬಿ ಅಯ್ಯಪ್ಪ ಅಧ್ಯಕ್ಷತೆಯಲ್ಲಿ ಸಂಘದ ಮಹಾಸಭೆ ನಡೆಯಿತು. ವೇದಿಕೆಯಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ ಆದರ್ಶ್ ಕಲೇಗಾರ್, ಹಿರಿಯ ಉಪಾಧ್ಯಕ್ಷ ನವೀನ್ ಡಿಸೋಜ, ಉಪಾಧ್ಯಕ್ಷೆ ವನಿತಾ ಚಂದ್ರಮೋಹನ್, ಖಜಾಂಚಿ ತೇಜಸ್ ಪಾಪಯ್ಯ, ಸಂಘಟನಾ ಕಾರ್ಯದರ್ಶಿ ಕೆಜೆ ಶಿವರಾಜ್, ಸಹ ಕಾರ್ಯದರ್ಶಿ ವಿವಿ ಅರುಣ್ ಕುಮಾರ್, ನಿರ್ದೇಶಕರಾದ ರಮೇಶ್ ಕುಟ್ಟಪ್ಪ, BR Savitha Rai, KM Vinod, Magulu Lohith, KS Lokesh, BG Manju, KM Ismail ಉಪಸ್ಥಿತರಿದ್ದರು.